ಈ ಥರ ಒಂದು ಅವಕಾಶ ಎಲ್ರಿಗೂ ಸಿಗಲ್ಲ. ಆದರೆ ನಮ್ಮ ಶಾಲೆಗೂ ನಾವು ಅಂದ್ಕೊಂಡೇ ಇರಲಿಲ್ಲ. ಈಗ ಒಂದು ನೀತಿ ತತ್ವದ ಬಗ್ಗೆ ಮತ್ತು ದೈವ ಜ್ಞಾನದ ಬಗ್ಗೆ, ಪ್ರಪಂಚದಲ್ಲಿ ಎಲ್ಲ ಸಮಯವನ್ನು ನಾವು ಹೆಂಗೆಂಗೋ ವ್ಯರ್ಥ ಮಾಡ್ತೀವಿ, ಆದರೆ ಇದಕ್ಕಾಗಿ ನಾವು ಸಮಯನ ಮೀಸಲಿಡಲ್ಲ, ಎಲ್ಲೂ ಇಡಲ್ಲ, ನಮಗೆ ಹೇಳೋರು ಇರಲ್ಲ, ದುಡ್ಡು ಕೊಟ್ಟರು ನಮಗೆ ಸಿಗಲ್ಲ. ಆದರೆ ಇಂಥ ಅವಕಾಶ ನಮಗೆ ಖಂಡಿತ ಬಂದಿದೆ ಅಂದರೆ ನಾವೆಲ್ಲರೂ ಪುಣ್ಯವಂತರು ಅನ್ಬೋದು. ಇದನ್ನು ನೀವೇ ಅಲ್ಲ, ನಾವು ನಿಶಬ್ದವಾಗಿ ಆಲಿಸ್ಕೊಂಡು ನಮಗಿಂತ ಹೆಚ್ಚಾಗಿ ಮಕ್ಕಳು ನೀವು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಜಕ್ಕೂ ನೀವೆಲ್ಲ ಮುಂದೆ ಉತ್ತಮ ಮಕ್ಕಳಾಗ್ತೀರ. ಓದೇ ಬೇಕಾಗಿಲ್ಲ. ಇವು ಮೊದಲು ನೀವು ಇದನ್ನು ಕಲ್ತ್ಕೊಂಡ್ರೆ ನೀವು ಮೆಟ್ಲನ್ನು ಹೆಂಗೆ ಬೇಕಾದ್ರೂ ಹತ್ಕೊಂಡು ಹೋಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಅಂದರೆ ನನ್ನ ಜೀವನದಲ್ಲೂ ನಾನು ನಡೆದು ಬಂದಿರೋದು ಅದೇ ರೀತಿನೇ. ಅದಕ್ಕೆ ನೀವೆಲ್ಲರೂ ಉತ್ತಮ ಮಕ್ಕಳಾಗೋದಕ್ಕೆ ಇವರು ಮಾರ್ಗದರ್ಶಕರು ಅಂತ ಹೇಳ್ತಾ ಇವರೆಲ್ಲರನ್ನೂ ನಾವು ಸ್ವಾಗತವನ್ನು ಬಯಸೋಣ.